Hello my dear students, ಹೇಗಿದ್ದೀರಾ ಎಲ್ಲರೂ? Welcome to Pallavi Pallavi tutorials. ಮಕ್ಕಳೇ, ಈ ಹಿಂದೆ ವಾರ್ಷಿಕ ಪರೀಕ್ಷಾ ದೃಷ್ಟಿಯಿಂದ ದ್ವಿತೀಯ ಪಿ ಯು ಸಿ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಾಗೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯಿಂದ ಬಿಡುಗಡೆಯಾದಂತಹ ಮೂರು ಮಾದರಿ ಪ್ರಶ್ನೆ ಪತ್ರಿಕೆಗಳಿಗೆ ಉತ್ತರವನ್ನು ನಾನು ಅಪ್ಲೋಡ್ ಮಾಡಿದ್ದೆ. ಸೊ ಮೂರು ಮಾದರಿ ಪ್ರಶ್ನೆ ಪತ್ರಿಕೆಗಳಿಗೆ ಉತ್ತರವನ್ನು ಅಪ್ಲೋಡ್ ಮಾಡುವಾಗ ಮೂರು ಮಾದರಿ ಪ್ರಶ್ನೆ ಪತ್ರಿಕೆಗಳಲ್ಲಿ ಬರುವಂತಹ ಕಾರ್ಯಭಾರ ಆಧಾರಿತ ಪ್ರಶ್ನೆಗಳು ಹಾಗೂ ನಾಲ್ಕು ಮತ್ತು ಆರು ಅಂಕದ ವಿಭಾಗದಲ್ಲಿ ಬರುವಂತಹ ಪ್ರತಿಯೊಂದು ಪ್ರಾಬ್ಲಮ್ಯಾಟಿಕ್ ಕ್ವಶನ್ಸ್ಗಳೇನಿರುತ್ತೆ ಅದಕ್ಕೆ ರೆಡಿಯಾಗಿ ಈಸಿಯಾಗಿರುತ್ತೆ. ಈಸಿಯಾಗಿ ನೀವು ನಾಲ್ಕು ಅಥವಾ ಆರು ಅಥವಾ ಕಾರ್ಯಭಾರ ಯೋಜನೆ ಆಧಾರಿತ ಪ್ರಶ್ನೆಗಳಲ್ಲಿ ಅಲ್ಲಿ ಐದು ಅಂಕಗಳನ್ನು ಈಸಿಯಾಗಿ ಪಡೆದುಕೊಳ್ಳಬಹುದು ಅನ್ನುವಂಥ ಒಂದು ವಿಚಾರವನ್ನು ನಿಮಗೆ ಹೇಳಿದ್ದೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆ ಎರಡರಲ್ಲಿ ಕೇಳಿರುವಂತಹ ಭಾಗ ಡಿಯಲ್ಲಿ ಕೇಳಿರುವ, ಅಂದರೆ ಆರು ಅಂಕಕ್ಕೆ ಕೇಳಿರುವಂತಹ ಒಂದು ಪ್ರಶ್ನೆ. ಸೊ ಎಲ್ರಿಗೂ ಗೊತ್ತಿದೆ ಈ ಪ್ರಶ್ನೆ, ಬಹು ವರ್ಷದಿಂದ ಈ ಪ್ರಶ್ನೆಯನ್ನು ಆರು ಅಂಕಕ್ಕೆ ಕೇಳೇ ಕೇಳ್ತಾರೆ, ಬಹುಮುಖ್ಯ ಪ್ರಶ್ನೆ. ಈ ಸಲನೂ ಕೂಡ ಮಾದರಿ ಪ್ರಶ್ನೆ ಪತ್ರಿಕೆ ಎರಡರಲ್ಲಿ ಈ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಈಸಿಯಾಗಿ ಇದಕ್ಕೆ ಉತ್ತರವನ್ನು ಬರಿಬಹುದು. ಅಂದರೆ ಕಾನ್ಸೆಪ್ಟನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ, ನಾವೀಗಾಗಲೇ ಮಾರುಕಟ್ಟೆ ಸಮತೋಲನ ಎನ್ನುವಂತಹ ಒಂದು ಅಧ್ಯಾಯವನ್ನು ಓದಿದ್ದೀವಿ. ಅಂತ ಹೇಳಿದರೆ ಮಾರುಕಟ್ಟೆ ಸಮತೋಲನ ಅಂತ ಹೇಳಿದರೆ ಏನು, ಸಮತೋಲನ ಬೆಲೆ ಅಂತ ಹೇಳಿದರೆ ಏನು, ಬೆಲೆ ಮಿತಿ ಆಗಿರಬಹುದು, ಬೆಲೆ ಅಂತಸ್ತು ಆಗಿರಬಹುದು, ಅಥವಾ ಸಮತೋಲನ ಬೆಲೆ ಮತ್ತು ಸಮತೋಲನ ಪ್ರಮಾಣ, ಅಥವಾ ಸ ಸಮತೋಲನ ಬೇಡಿಕೆ ಅಥವಾ ಪೂರೈಕೆ, ಈ ರೀತಿಯ ಕಾನ್ಸೆಪ್ಟ್ಗಳನ್ನ ನಾವು ಈ ಒಂದು ಅಧ್ಯಾಯದಲ್ಲಿ ಓದಿರ್ತೀವಿ. ಸೊ ಆ ಒಂದು ವಿಚಾರವನ್ನು ಇಟ್ಕೊಂಡು ಇಲ್ಲಿ ಒಂದು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಮೂವತ್ತೆಂಟನೇ ಪ್ರಶ್ನೆ, ಗೋಧಿಯ ಮಾರುಕಟ್ಟೆ ಬೇಡಿಕೆ. ಗೋಧಿಯ ಅಂತ ಹೇಳಿದ್ರೆ ಒಂದೇ ರೀತಿಯ ಸಂರಚನೆಯನ್ನು ಹೊಂದಿರುವಂತಹ ಒಂದು ಭೂಮಿ ಇರುತ್ತೆ ಅಂತ ಅನ್ಕೊಳ್ಳಿ ಮಕ್ಕಳೇ. ಆ ಭೂಮಿಯಲ್ಲಿ ಒಂದಿಷ್ಟು ನಾವು ಬೆಳಿಬೇಕಾಗಿರುವಂತಹ ಪದಾರ್ಥಗಳನ್ನು ಮಾರುಕಟ್ಟೆಯ ಬೇಡಿಕೆ ಮತ್ತು ಪೂರೈಕೆಗೆ ಅನುಗುಣವಾಗಿ ಯಾವ ರೀತಿಯಾಗಿ ನಾವು ಅದನ್ನು ಸರಿ ಮಾಡ್ತೀವಿ, ಬೇಡಿಕೆ ಹೇಗಿದೆ, ಮಾರುಕಟ್ಟೆ ಬೇಡಿಕೆ ಹೇಗಿದೆ, ಮಾರುಕಟ್ಟೆಯಲ್ಲಿ ಪೂರೈಕೆ ಹೇಗಿದೆ, ಅಥವಾ ಸಮತೋಲನ ಬೆಲೆಯಲ್ಲಿ ಮಾರುಕಟ್ಟೆ ಬೇಡಿಕೆ ಪೂರೈಕೆ ಯಾವ ರೀತಿ ಚೇಂಜಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಾವು ಈ ಕಾನ್ಸೆಪ್ಟನ್ನು ಸ್ಟಡಿ ಮಾಡ್ತೀವಿ. ಅಂತ ಹೇಳಿದ್ರೆ ಒಂದು ಭೂಮಿಯಲ್ಲಿ ಗೋಧಿಯನ್ನು ಬೆಳೆದಿದ್ದೀವಿ, ಗೋಧಿಯ ಮಾರುಕಟ್ಟೆ ಬೇಡಿಕೆ ಅಂತ ಹೇಳಿದ್ರೆ ಗೋಧಿಗೆ ಮಾರುಕಟ್ಟೆಯಲ್ಲಿ ಇರುವಂತಹ ಬೇಡಿಕೆ ಮತ್ತು ಅದೇ ಗೋಧಿಗೆ ಅದೇ ಮಾರುಕಟ್ಟೆಯಲ್ಲಿರುವಂತಹ ಪೂರೈಕೆ ರೇಖೆಗಳನ್ನು ಈ ಕೆಳಗಿನಂತೆ ಕೊಡಲಾಗಿದೆ ಅಂತ ಕೊಟ್ಟಿದ್ದಾರೆ ಅವರು. ಹೇಗೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಕ್ಯೂ ಡಿ ಅಂತ ಕೊಟ್ಟಿದ್ದಾರೆ, ಮಾರುಕಟ್ಟೆ ಬೇಡಿಕೆ ಇನ್ನೂರ ಐವತ್ತು ಮೈನಸ್ ಪಿ ಕೊಟ್ಟಿದ್ದಾರೆ, ಪಿ ಬೆಲೆ ಆಗುತ್ತೆ ಅಲ್ಲಿ ಪ್ರೈಸ್, ಮತ್ತು ಕ್ಯೂ ಎಸ್ ಅಂತ ಕೊಟ್ಟಿದ್ದಾರೆ ಮಾರುಕಟ್ಟೆಯ ಪೂರೈಕೆ ಸಪ್ಲೈ, ಎಸ್ ಅಂತ ಹೇಳಿದ್ರೆ ಸಪ್ಲೈ, ಇಲ್ಲಿ ಡಿ ಅಂತ ಹೇಳಿದ್ರೆ ಡಿಮ್ಯಾಂಡ್, ಮಾರುಕಟ್ಟೆಯ ಬೇಡಿಕೆ ಡಿಮಾ ಡಿಮ್ಯಾಂಡ್, ಕ್ಯೂ ಎಸ್ ಮಾರುಕಟ್ಟೆಯ ಸಪ್ಲೈ, ಓಕೆನಾ, ಕ್ಯೂ ಎಸ್ ಸಪ್ಲೈ ಪೂರೈಕೆ ನೂರ ಐವತ್ತು ಪ್ಲಸ್ ಪಿ ಅಂತ ಕೊಟ್ಟಿದ್ದಾರೆ. ಈ ಒಂದು ವಿಚಾರವನ್ನು ಇಟ್ಕೊಂಡು ನಾವೇನು ಮಾಡಬೇಕು, ಇಲ್ಲಿ ಕೊಟ್ಟಿರುವಂತಹ ನಾಲ್ಕು ಪ್ರಶ್ನೆಗಳಿಗೆ ಉತ್ತರವನ್ನು ಬರಿಬೇಕು. ಎಷ್ಟು ಈಸಿ ಅಂತ ಹೇಳಿದ್ರೆ ಫಸ್ಟು ನಾವು ಸಮತೋಲನ ಬೆಲೆಯನ್ನು ಕಂಡುಹಿಡಿಬೇಕು. ಸಮತೋಲನ ಬೆಲೆಯನ್ನು ಕಂಡುಹಿಡಿದಾಗ ಒಂದು ಅಮೌಂಟ್ ಬರುತ್ತೆ, ಇಲ್ಲಿ ಒಂದಿಷ್ಟು ಬೆಲೆ ಬರುತ್ತೆ, ಒಂದಿಷ್ಟು ಪ್ರೈಸ್ ಬರುತ್ತೆ.
ಆ ಬೆಲೆಯನ್ನು ಇಟ್ಕೊಂಡು ಆ ಬೆಲೆಗೆ ಸಮತೋಲನವಾಗಿ ಈಕ್ವಲ್ ಆಗಿ ಬೇಡಿಕೆ ಪೂರೈಕೆಯನ್ನು ಕಂಡುಹಿಡಿಬೇಕು. ಅದೇ ಬೆಲೆಯನ್ನು ಸ್ವಲ್ಪ ಅಧಿಕ ಮಾಡಿ, ಹೆಚ್ಚು ಮಾಡಿ, ಅಧಿಕ ಇಲ್ಲಿ ನೋಡಿ ಕೊಟ್ಟಿದ್ದಾರೆ, ಅಧಿಕ ಮಾಡಿ ಕಂಡುಹಿಡಿಬೇಕು. ಅದೇ ಬೆಲೆಯನ್ನು ಸ್ವಲ್ಪ ಕಡಿಮೆ ಮಾಡಿ ಕಂಡುಹಿಡಿಬೇಕು. ತುಂಬ ಈಸಿ ಇದೆ. ಎಂಡ್ವರೆಗೂ ವಿಡಿಯೋನ ವಾಚ್ ಮಾಡಿ, ಕರೆಕ್ಟಾಗಿ ಕಾನ್ಸೆಪ್ಟನ್ನು ಅರ್ಥ ಮಾಡ್ಕೊಳ್ಳಿ. ಡೌಟ್ ಬಂತು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ. ಇದ್ರ ಬಗ್ಗೆ ಒಂದು ಸ್ವಲ್ಪ ಇಲ್ಲಿ ಕೊಟ್ಟಿರುವಂತಹ ಡಿಮ್ಯಾಂಡು ಸಪ್ಲೈ ಏನಿದೆ, ಮಾರುಕಟ್ಟೆ ಬೇಡಿಕೆ ಮತ್ತು ಮಾರುಕಟ್ಟೆಯ ಪೂರೈಕೆ ಏನಿದೆ, ಇದರಲ್ಲಿ ಒಂದು ಸ್ವಲ್ಪ ನಂಬರ್ನ ಚೇಂಜ್ ಮಾಡಿ ಇನ್ನೊಂದು ಪ್ರಾಬ್ಲಮ್ನ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಎಂಡ್ವರೆಗೂ ಈ ಒಂದು ವಿಡಿಯೋನ ಕರೆಕ್ಟಾಗಿ ವಾಚ್ ಮಾಡೋದ್ರಿಂದ ಆರು ಅಂಕಗಳನ್ನ ಈಸಿಯಾಗಿ ತಗೊಳ್ಬಹುದು. ಸೊ ನಾನೇನು ಮಾಡಿದ್ದೀನಿ ಅಂತ ಹೇಳಿದ್ರೆ, ಇದೇ ಪ್ರಶ್ನೆಯನ್ನು ಒಂದ್ಸಲ ಇಲ್ಲಿ ಬರ್ಕೊಂಡಿದ್ದೀನಿ. ಆರು ಅಂಕಕ್ಕೆ ಕೇಳುವಂತಹ ಬಹುಮುಖ್ಯ ಪ್ರಶ್ನೆಯಾಗಿರೋದ್ರಿಂದ ಆರು ಅಂಕದ ಪ್ರಶ್ನೆ ಅಂತ ಬರ್ಕೊಂಡಿದ್ದೀನಿ. ಪ್ರಶ್ನೆಯನ್ನು ಬರ್ಕೊಂಡಾದ್ರ ಮೇಲೆ ಈಗ ನಮ್ಮ ಮೊದಲ ಕೆಲಸ ಏನು ಅಂತ ಹೇಳಿದ್ರೆ ಸಮತೋಲನ ಬೆಲೆಯನ್ನು ಕಂಡುಹಿಡಿಯೋದು. ಹಾಗಾಗಿ ಎ ಅಂತ ಬರ್ಕೊಳ್ಳಿ, ಸಮತೋಲನ ಬೆಲೆಯನ್ನು ಕಂಡುಹಿಡಿಯಿರಿ. ಓಕೆನಾ? ಫಸ್ಟ್ ಅವ್ರು ಏನು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಅದನ್ನು ಬರ್ಕೊಳ್ಳೋಣ. ಅವ್ರು ನಮಗೆ ಕ್ಯೂ ಡಿ ಕೊಟ್ಟಿದ್ದಾರೆ, ಈಕ್ವಲ್ ಕ್ಯೂ ಎಸ್ ಕೊಟ್ಟಿದ್ದಾರೆ, ಹೌದಲ್ವಾ? ಕ್ಯೂ ಡಿ ಸಮತೋಲನ ಕ್ಯೂ ಎಸ್ ಅಂತ ಕೊಟ್ಟಿದ್ದಾರೆ. ಅವ್ರು ಏನು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೋ ಅದರಿಂದ ಅದನ್ನೇ ಬರ್ಕೊಳ್ಳೋಣ. ಆದ್ದರಿಂದ ಅಂದರೆ ಕ್ಯೂ ಡಿಯು ಕ್ಯೂ ಎಸ್ಗೆ ಸಮನಾಗಿದೆ. ಆದ್ದರಿಂದ ಇನ್ನೂರು ಮೈನಸ್ ಪಿ ಯು ನೂರ ಇಪ್ಪತ್ತು ಪ್ಲಸ್ ಪಿಗೆ ಸಮನಾಗಿದೆ. ಇದು ಎಲ್ಲೂ ಇಲ್ಲ, ಅವ್ರೇನು ಪ್ರಶ್ನೆಯಲ್ಲಿ ಕೊಟ್ಟಿದ್ರೋ ಅದನ್ನೇ ನಾನು ಬರ್ಕೊಂಡಿದ್ದೀನಿ ಅಷ್ಟೇ, ಹೌದಲ್ವಾ? ಪ್ರಶ್ನೆಯಲ್ಲಿ ಕ್ಯೂ ಡಿ ಇನ್ನೂರು ಮೈನಸ್ ಪಿ ಮತ್ತು ಕ್ಯೂ ಎಸ್ ನೂರ ಇಪ್ಪತ್ತು ಪ್ಲಸ್ ಪಿ ಅಂತ ಕೊಟ್ಟಿದ್ದಾರಲ್ಲ, ಅದನ್ನು ನಾನು ಒಂದು ಸಲ ಬರ್ಕೊಂಡೆ ಬರ್ಕೊಂಡೆ ಅಲ್ವಾ? ಈಗ ಏನು ಮಾಡೋಣ ಅಂತ ಹೇಳಿದ್ರೆ, ಇಲ್ಲಿ ನೋಡಿ ಇನ್ನೂರು ಮೈನಸ್ ಪಿ ಇದೆ, ಈ ಕಡೆ ನೂರ ಇಪ್ಪತ್ತು ಪ್ಲಸ್ ಪಿ ಇದೆ. ನಾವೇನು ಮಾಡೋಣ, ನಂಬರ್ನ ಒಂದು ಕಡೆ ಮಾಡೋಣ, ಲೆಟರ್ನ ಇನ್ನೊಂದು ಕಡೆ ಮಾಡೋಣ. ಹೇಗೆ? ಇನ್ನೂರು ಇಲ್ಲೇ ಇರಲಿ, ಓಕೆನಾ ಮಕ್ಕಳೇ? ಇನ್ನೂರು ಇಲ್ಲೇ ಇರಲಿ, ಮೈನಸ್ ಇಲ್ಲೇ ಇರಲಿ, ನೂರ ಇಪ್ಪತ್ತು. ಈ ನೂರ ಇಪ್ಪತ್ತು ಸಮಚಿಹ್ನೆಯಿಂದ ಈ ಕಡೆ ಬರುವಾಗ ಹೇಗಿದ್ರೂ ಕೂಡ ಮೈನಸ್ಸೇ ಆಗುತ್ತೆ. ಸೊ ನೂರ ಇಪ್ಪತ್ತು. ಇವಾಗ ಇಲ್ಲಿ ಆಲ್ರೆಡಿ ಒಂದು ಪಿ ಇದೆ, ಈ ಪಿ ಇಲ್ಲೇ ಇದೆ. ಈ ಪಿಯನ್ನು ಆ ಕಡೆ ತಗೊಂಡೋಗೋಣ. ಈ ಪಿಯನ್ನು ನೋಡಿ, ಮೈನಸ್ ಪಿ ಆ ಕಡೆ ಹೋದಾಗ ಏನಾಯಿತು? ಪ್ಲಸ್ ಪಿ ಆಯಿತು. ನಮಗೆ ಗೊತ್ತಿದೆ. ನಾ ಇಲ್ಲೊಂದು ಚಿಕ್ಕದಾಗಿ ನಿಮಗೆ ಇನ್ಫಾರ್ಮೇಷನ್ನ ಕೊಟ್ಬಿಡ್ತೀನಿ. ಸೊ ಸಾಮಾನ್ಯವಾಗಿ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಈ ಮೈನಸ್ ಇರೋದು ಸಮಚಿಹ್ನೆಯಿಂದ ಆ ಕಡೆ ಹೋದಾಗ ಪ್ಲಸ್ ಆಗುತ್ತೆ, ಪ್ಲಸ್ ಇರೋದು ಸಮಚಿಹ್ನೆಯಿಂದ ಆ ಕಡೆ ಹೋದಾಗ ಮೈನಸ್ ಆಗುತ್ತೆ, ಗುಣಿಸು ಇರೋದು ಸಮಚಿಹ್ನೆಯಿಂದ ಆ ಕಡೆ ಹೋದಾಗ ಭಾಗಿಸು ಆಗುತ್ತೆ, ಭಾಗಿಸು ಇರುವಂಥದ್ದು ಸಮಚಿಹ್ನೆಯಿಂದ ಆ ಕಡೆ ಹೋದಾಗ ಗುಣಿಸು ಆಗುತ್ತೆ. ಸೊ ಇದಿಷ್ಟು ನಮಗೆ ಗೊತ್ತಿರುತ್ತೆ. ಹಾಗಾಗಿ ನಾನು ಆ ಒಂದು ಪ್ಯಾಟ್ರನಲ್ಲಿ ತೊಗೊಂಡಿದ್ದೀನಿ.
ಏನಾಯಿತು? ನಂಬರ್ ಸಂಖ್ಯೆಯನ್ನು ಒಂದು ಮಾಡ್ಕೊಳ್ಳಿ, ಲೆಟರ್ನ ಒಂದು ಮಾಡ್ಕೊಳ್ಳಿ. ಇನ್ನೂರು ಇಲ್ಲೇ ಇತ್ತು, ಅದನ್ನು ಹಾಗೆ ಬರ್ಕೊಂಡೆ. ನೆಕ್ಸ್ಟು ಪಿನ ಆ ಕಡೆ ಕಳಿಸ್ಬೇಕು, ನೂರ ಇಪ್ಪತ್ತನ್ನು ಈ ಕಡೆ ತೊಗೊಬಂದೆ. ಫಸ್ಟು ಇಲ್ಲಿರೋ ಪಿಯನ್ನು ಹಾಗೆ ಬರ್ಕೊಂಡೆ, ಆಮೇಲೆ ಮೈನಸ್ ಪಿಯನ್ನು ಆ ಕಡೆ ತೊಗೊಂಡೋಗಿ ಪ್ಲಸ್ ಪಿ ಮಾಡಿಕೊಂಡೆ. ಇವಾಗ ಇನ್ನೂರರಲ್ಲಿ ನೂರ ಇಪ್ಪತ್ತು ಹೋದರೆ ನಮಗೆ ಉಳಿಯೋದೆಷ್ಟು? ಏಯ್ಟಿ, ಎಂಬತ್ತು ಉಳಿಯುತ್ತೆ. ಪಿ ಪ್ಲಸ್ ಪಿ ಎಷ್ಟಾಯಿತು? ಎರಡು ಪಿ ಆಯಿತು. ಈಗ ನಾವೇನು ಮಾಡೋಣ ಅಂತ ಹೇಳಿದ್ರೆ ನೋಡಿ, ಎಂಬತ್ತು ಇಲ್ಲೇ ಇರಲಿ, ಈ ಪಿ ಹಾಗೆ ಇರಲಿ, ಈ ಎರಡನ್ನ ಈ ಕಡೆ ತಗೊಬರೋಣ. ಇಲ್ಲಿ ಏನೂ ಇಲ್ಲ ಅಂತ ಹೇಳಿದ್ರೆ ಏನಿದೆ ಅಂತ ಅರ್ಥ? ಗುಣಿಸು ಇದೆ ಅಂತ ಅರ್ಥ. ಸೊ ಗುಣಿಸು ಸಮಚಿಹ್ನೆಯಿಂದ ಈ ಕಡೆ ಬಂದಾಗ ಏನಾಗುತ್ತೆ? ಭಾಗಿಸು ಆಗುತ್ತೆ, ಡಿವೈಡ್ ಆಗುತ್ತೆ. ಎರಡು ಒಂದ್ಲಿ ಎರಡು ನಾಲ್ಕಲಿ ಅಂತ ಹೇಳಿದ್ರೆ two one ಝ two, two four ಝ eight, ಅಲ್ಲಿಗೆ ನಾಲ್ಕು ಸೊನ್ನೆ ಅಂದರೆ ಪಿ ಬೆಲೆ ಎಷ್ಟಾಗತ್ತೆ? ನಲವತ್ತಾಗತ್ತೆ. ಪಿ ಬೆಲೆ ನಲವತ್ತಾಗತ್ತೆ. ಇಲ್ಲಿ ಎರಡು ಒಂದ್ಲಿ ಎರಡು ನಾಲ್ಕಲಿ ಎಂಟು, ನಲವತ್ತಾಯಿತು. ಪಿ ಬೆಲೆ ನಲವತ್ತು. ನಾವು ಅದನ್ನು ಸರಿಯಾಗಿ ಬರೆಯೋಣ. ಸಮತೋಲನ ಬೆಲೆ ಎಷ್ಟು? ನಲವತ್ತು. ಇದು ಹೇಗೆ ಉತ್ತರ ಅಂದರೆ ಸಮತೋಲನ ಬೆಲೆ. ಅವರು ಕೊಟ್ಟಿರುವಂತಹ ಸಮತೋಲನ ಬೆಲೆ ಏನು? ಇನ್ನೂರು ಮೈನಸ್ ಪಿ ಈಕ್ವಲ್ ಟು ನೂರ ಇಪ್ಪತ್ತು ಪ್ಲಸ್ ಪಿ, ಇದಕ್ಕೆ ಸಮನಾಗಿದೆ. ಇನ್ನೂರು ಮೈನಸ್ ಪಿಯು ನೂರ ಇಪ್ಪತ್ತು ಪ್ಲಸ್ ಪಿಗೆ ಸಮನಾಗಿದೆ. ಹಾಗಾದರೆ ಸಮತೋಲನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದರು. ನಾನಿವಾಗ ಸಮತೋಲನ ಬೆಲೆಯನ್ನು ಕಂಡುಹಿಡಿದಾಯಿತು, ನಲವತ್ತು ರೂಪಾಯಿ ಬಂತು. ನಾವಿವಾಗ ಏನು ಮಾಡಬೇಕು? ಈ ನಲವತ್ತು ರೂಪಾಯಿನ ಉಪಯೋಗಿಸ್ಕೊಂಡು ಸಮತೋಲನ ಬೇಡಿಕೆ ಮತ್ತು ಪೂರೈಕೆಯನ್ನು ಕಂಡುಹಿಡಿಬೇಕು. ಇದೇ ಸಮತೋಲನ ಬೆಲೆ ನಲವತ್ತರಿಂದ ಐವತ್ತಕ್ಕೆ ಹೆಚ್ಚಾದಾಗ ಸಮತೋಲನ ಬೇಡಿಕೆ ಮತ್ತು ಪೂರೈಕೆಯನ್ನು ಕಂಡುಹಿಡಿಬೇಕು. ಇದೇ ನಲವತ್ತು ರೂಪಾಯಿ ಹತ್ತು ರೂಪಾಯಿ ಕಡಿಮೆ ಆದಾಗ ಅಂತ ಹೇಳಿದ್ರೆ ಮೂವತ್ತು ರೂಪಾಯಿ ಆದಾಗ ನೋಡಿ, ಒಂದೋ ನಲವತ್ತಿರಬೇಕು, ಅಧಿಕ ಅಂದರೆ ಐವತ್ತಾಗಬೇಕು, ಕಡಿಮೆ ಅಂದರೆ ಮೂವತ್ತಾಗಬೇಕು. ಸೊ ಈ ಮೂರೂ ಇದರಲ್ಲೂ ನಲವತ್ತರಲ್ಲೂ ಹತ್ತು ಹೆಚ್ಚು ಐವತ್ತರಲ್ಲೂ ಹತ್ತು ಕಡಿಮೆ ಮೂವತ್ತರಲ್ಲೂ ಕೂಡ ನಾವೇನು ಮಾಡಬೇಕು? ಸಮತೋಲನ ಬೆಲೆ ಮತ್ತು ಪ್ರಮಾಣವನ್ನು ಸಾರಿ ಪೂರೈಕೆಯನ್ನು ಕಂಡುಹಿಡಿಬೇಕು. ಹಾಗಾಗಿ ಮೊದಲ ಪ್ರಶ್ನೆ ಮುಗೀತು, ಸಮತೋಲನ ಬೆಲೆಯನ್ನು ಕಂಡುಹಿಡಿದಾಯಿತು. ಇವಾಗ ಏನು ಮಾಡಬೇಕು? ಸಮತೋಲನ ಬೇಡಿಕೆ ಮತ್ತು ಪೂರೈಕೆಗಳನ್ನು ಕಂಡುಹಿಡಿಯಿರಿ. ಸಮತೋಲನ ಬೇಡಿಕೆ ಮತ್ತು ಪೂರೈಕೆಗಳನ್ನು ಕಂಡುಹಿಡಿಯೋದು. ಫಸ್ಟು ನಾವು ಸಮತೋಲನ ಬೇಡಿಕೆ ಮತ್ತು ಸಮತೋಲನ ಪೂರೈಕೆ ಅವ್ರೇನು ಕೊಟ್ಟಿದ್ದಾರೆ ಅದನ್ನು ಬರ್ಕೊಳ್ಳೋಣ. ಮತ್ತೆ ಕನ್ಫ್ಯೂಸ್ ಮಾಡ್ಕೋಬೇಡಿ. ಸಮತೋಲನ ಬೇಡಿಕೆ ಪೂರೈಕೆ ಅಂತ ಹೇಳಿದರೆ ಯಾವುದು? ಇದೆ ಕ್ಯೂ ಡಿ, ಡಿ ಅಂದರೆ ಡಿಮ್ಯಾಂಡ್, ಇದು ಸಮತೋಲನ ಬೇಡಿಕೆ, ಇದು ಸಮತೋಲನ ಬೇಡಿಕೆ, ಇದು ಸಮತೋಲನ ಪೂರೈಕೆ. ಓಕೆನಾ? ಸಮತೋಲನ ಬೇಡಿಕೆಯನ್ನು ಬರ್ಕೊಳ್ಳೋಣ. ಕ್ಯೂ ಡಿ ಈಕ್ವಲ್ಸ್ ಇನ್ನೂರು ಮೈನಸ್ ಪಿ. ಸಮತೋಲನ ಪೂರೈಕೆ ಏನಿದೆ? ಕ್ಯೂ ಎಸ್ ಈಕ್ವಲ್ಸ್ ನೂರ ಇಪ್ಪತ್ತು ಪ್ಲಸ್ ಪಿ ಇದೆ. ಇದನ್ನು ನಾವಿವಾಗ ಬರ್ಕೊಂಡ್ವಿ. ಪಿನ ನಾವು ಕಂಡು ಹಿಡಿದಿದ್ದೀವಿ, ಸಮತೋಲನ ಬೆಲೆ ನಲವತ್ತು ಅಂತ ಕಂಡು ಹಿಡಿದಿದ್ದೀವಿ. ಫಸ್ಟ್ ಏನು ಮಾಡಬೇಕು? ಸಮತೋಲನ ಬೆಲೆಗೆ ಮಾಡಬೇಕು. ಫಸ್ಟು ನಾವು ನಲವತ್ತಕ್ಕೆ, ಆಮೇಲೆ ಹತ್ತು ಜಾಸ್ತಿ ಹತ್ತು ಕಡಿಮೆ ಮಾಡೋಣ. ಈಗ ಮತ್ತೆ ಹಾಗೆ ಬರ್ಕೊಳ್ಳೋಣ, ಕ್ಯೂ ಡಿ ಹಾಗೆ ಬರ್ಕೊಳ್ಳೋಣ, ಇನ್ನೂರು ಹಾಗೆ ಬರ್ಕೊಳ್ಳೋಣ. ಪಿನ ಎಷ್ಟು ತಗೋಬೇಕೀಗ? ಫಾರ್ಟಿ.
ಇಲ್ಲೂ ಕೂಡ ಕ್ಯೂ ಎಸ್ ಹಾಗೆ ಬರ್ಕೊಳ್ಳೋಣ, ನೂರ ಇಪ್ಪತ್ತು ಹಾಗೆ ಬರ್ಕೊಳ್ಳೋಣ, ಪ್ಲಸ್ ಹಾಗೆ ಬರ್ಕೊಳ್ಳೋಣ. ಪಿ ಅಂದರೆ ಎಷ್ಟು? ನಲವತ್ತು. ಅಲ್ಲಿಗೆ ಕ್ಯೂ ಡಿ ಎಷ್ಟಾಯಿತು? ಇನ್ನೂರಲ್ಲಿ ನಲವತ್ತು ಹೋದರೆ ನೂರ ಅರವತ್ತು. ಕ್ಯೂ ಎಸ್ ನೂರಿಪ್ಪತ್ತಕ್ಕೆ ನಲವತ್ತನ್ನು ಸೇರಿಸಿದ್ರೆ ಮತ್ತೆ ನೂರ ಅರವತ್ತು. ಅಂದರೆ ನೋಡಿ, ಇಲ್ಲೂ ನೂರ ಅರವತ್ತು, ಇಲ್ಲೂ ನೂರ ಅರವತ್ತು ಅಂತ ಹೇಳಿದ್ರೆ ಕ್ಯೂ ಡಿ ಯು ಕ್ಯೂ ಎಸ್ಗೆ ಸಮನಾಗಿದೆ. ಕ್ಯೂ ಡಿ ಯು ಕ್ಯೂ ಎಸ್ಗೆ ಸಮನಾಗಿದೆ ಅಂತ ಹೇಳಿದ್ರೆ ಬೆಲೆಯು, ಅರ್ಥ ಮಾಡ್ಕೊಳ್ಳಿ, ಬೆಲೆಯು ರೂಪಾಯಿ ನಲವತ್ತು ಇದ್ದರೆ ಮಾರುಕಟ್ಟೆ ಬೇಡಿಕೆ ಮತ್ತು ಮಾರೈ ಮಾರುಕಟ್ಟೆ ಪೂರೈಕೆ ಸಮನಾಗಿರುತ್ತದೆ. ಬೆಲೆಯು ನಲವತ್ತಾಗಿದ್ದಾಗ ಮಾರುಕಟ್ಟೆ ಬೇಡಿಕೆ ಮತ್ತು ಪೂರೈಕೆ ಸಮನಾಗಿರುತ್ತದೆ. ಈ ರೀತಿ ಒಂದು ಲೈನ್ ಬರೆದ್ರೆ ಆಯಿತು. ಇಲ್ಲಿ ನಾನೇನು ಬರೆದಿದ್ದೀನಿ ಇದು ಇದನ್ನೇ ಹೇಳುತ್ತೆ. ಬೆಲೆ ಬೆಲೆ ರೂಪಾಯಿ ನಲವತ್ತಾಗಿದ್ದಾಗ ಮಾರುಕಟ್ಟೆ ಬೇಡಿಕೆ ಮತ್ತು ಪೂರೈಕೆ ಸಮನಾಗಿರುತ್ತದೆ. ಆ ನಂತರ ಈಗ ಮೂರನೇ ಪ್ರಶ್ನೆ. ಮೂರನೇ ಪ್ರಶ್ನೆ ಅವರು ಏನು ಕೇಳಿದ್ದಾರೆ ಅಂತ ಹೇಳಿದ್ರೆ, ಫಸ್ಟ್ ಮುಗೀತು, ಸೆಕೆಂಡ್ ಮುಗೀತು, ಈಗ ಮೂರನೇ ಪ್ರಶ್ನೆ ಸಿ ಪಿ ಹೆಚ್ಚು, ಈ ಚಿಹ್ನೆ ಹೆಚ್ಚು ಅನ್ನೋದನ್ನು ಹೇಳುತ್ತೆ. ಪಿ ಎಷ್ಟಪ್ಪ ಇವಾಗ ನಮಗೆ ನಲವತ್ತು ರೂಪಾಯಿ ಸಿಕ್ಕಿದೆ. ನಲವತ್ತಕ್ಕಿಂತ ಅಧಿಕ ಇಡಿ, ಬೆಲೆಯನ್ನು ನಲವತ್ತಕ್ಕಿಂತ ಅಧಿಕ ಮಾಡಿದಾಗ ಸಮತೋಲನ ಬೇಡಿಕೆ ಮತ್ತು ಪೂರೈಕೆಯನ್ನು ಕಂಡುಹಿಡಿಬೇಕು. ನೋಡಿ ಎಷ್ಟು ಈಸಿಯಾಗಿ ಕಂಡುಹಿಡಿಬೋದು. ಇಲ್ಲಿ ನಲವತ್ತು ನಲವತ್ತು ಹಾಕಿದ್ವಲ್ಲ, ಅದೇ ರೀತಿ ಇವಾಗ ಏನು ಮಾಡೋಣ, ಸ್ವಲ್ಪ ಹೆಚ್ಚು ಮಾಡೋಣ. ನಲವತ್ತು ಹಾಕೋ ಜಾಗದಲ್ಲಿ ಐವತ್ತು ಹಾಕಿದ್ರೆ ಆಯಿತು. ಬೇಡಿಕೆಯ ಪ್ರಮಾಣ, ಪೂರೈಕೆಯ ಪ್ರಮಾಣ ಅಂತ ಬರ್ಕೊಂಡಿದ್ದೀನಿ. ಫಸ್ಟು ಅದೇನು ಕೊಟ್ಟಿದ್ದಾರೆ ಅವರು ಅದನ್ನು ಬರ್ಕೊಳ್ಳೋಣ. ಕ್ಯೂ ಡಿ ಎಷ್ಟು ಕೊಟ್ಟಿದ್ದಾರೆ? ಇನ್ನೂರು ಮೈನಸ್ ಪಿ. ಕ್ಯೂ ಎಸ್ ಎಷ್ಟು ಕೊಟ್ಟಿದ್ದಾರೆ? ನೂರ ಇಪ್ಪತ್ತು ಪ್ಲಸ್ ಪಿ. ಸಮತೋಲನ ಬೆಲೆ ನಲವತ್ತಾಗಿತ್ತು. ನಾವಿವಾಗ ಹತ್ತು ರೂಪಾಯಿ ಜಾಸ್ತಿ ಮಾಡಿ ಬರೆಯೋಣ, ಯಾಕಂದರೆ ಆ ಚಿಹ್ನೆ ಜಾಸ್ತಿ ಅಂತಲೇ ಹೇಳ್ತಾ ಇದೆ. ನಾವು ಜಾಸ್ತಿ ಮಾಡಬೇಕು, ನೆಕ್ಸ್ಟ್ ಕಡಿಮೆ ಮಾಡಬೇಕು, ಆಯಿತಾ? ನಲವತ್ತಿರೋದು ಹತ್ತು ಜಾಸ್ತಿ ಮಾಡೋಣ, ಐವತ್ತು. ಇಲ್ಲಿ ನೂರ ಇಪ್ಪತ್ತಕ್ಕೂ ಕೂಡ ಐವತ್ತು ಮಾಡೋಣ. ಆವಾಗ ಇನ್ನೂರಲ್ಲಿ ಐವತ್ತು ಹೋದರೆ ನೂರ ಐವತ್ತು ಉಳೀತು. ಇಲ್ಲಿ ನೂರ ಇಪ್ಪತ್ತಕ್ಕೆ ಐವತ್ತನ್ನು ಸೇರಿಸಿದ್ರೆ ನೂರ ಎಪ್ಪತ್ತಾಯಿತು. ಇಲ್ಲಿ ನೋಡಿ ನೂರ ಅರವತ್ತು ನೂರ ಅರವತ್ತು ಬಂದಿತ್ತು, ಸಮತೋಲನವಾಗಿತ್ತು. ಇಲ್ಲಿ ಸಮತೋಲನವಾಗಿಲ್ಲ ಅಂತ ಹೇಳಿದ್ರೆ ಬೆಲೆ ಜಾಸ್ತಿ ಆಗಿದೆ. ಮಕ್ಕಳೇ, ನಿಮಗೆ ಗೊತ್ತಿದೆ, ಬೆಲೆ ಜಾಸ್ತಿ ಆಯಿತು ಮಾರುಕಟ್ಟೆಯಲ್ಲಿ ಅಂತ ಹೇಳಿದ್ರೆ ಯಾವುದಾದ್ರೂ ಬೆಲೆ ಜಾಸ್ತಿ ಆದಾಗ ಬೇಡಿಕೆ ಕಡಿಮೆ ಆಗುತ್ತೆ. ಬೆಲೆ ಕಡಿಮೆ ಇದ್ರಲ್ವಾ ಬೇಡಿಕೆ ಜಾಸ್ತಿ ಆಗೋದು. ನೀವು ಅರ್ಥಶಾಸ್ತ್ರವನ್ನು ಓದಿರ್ತೀರಿ, ನಿಮಗೆ ಚೆನ್ನಾಗಿ ಗೊತ್ತಿದೆ. ಮಾರುಕಟ್ಟೆಯಲ್ಲಿ ಬೆಲೆ ಜಾಸ್ತಿ ಇದ್ದಾಗ ಕೊಂಡುಕೊಳ್ಳುವ ಪ್ರಮಾಣ ಅದು ಆಟೋಮ್ಯಾಟಿಕ್ ಆಗಿ ಕಡಿಮೆ ಆಗ್ತಾ ಹೋಗುತ್ತೆ. ಇವಾಗ ನಾವು ಬೆಲೆನ ಹತ್ತು ರೂಪಾಯಿ ಜಾಸ್ತಿ ಮಾಡಿದ್ವಿ, ಬೇಡಿಕೆ ಕಡಿಮೆ ಆಯಿತು. ಬೆಲೆ ಜಾಸ್ತಿ ಮಾಡಿದ್ಕೆ ನೂರ ಅರವತ್ತಿದ್ದಂತಹ ಬೇಡಿಕೆ, ಹಿಂದೆ ಸಮಬೆಲೆಯಲ್ಲಿ ನೂರ ಅರವತ್ತಿದ್ದಂತಹ ಬೇಡಿಕೆ ಆಟೋಮ್ಯಾಟಿಕ್ ಆಗಿ ಹತ್ತು ರೂಪಾಯಿ ಕಡಿಮೆ ಆಯಿತು. ಅಂದರೆ ಹತ್ತು ಕ್ವಾಂಟಿಟಿ ಪ್ರಮಾಣ ಕಡಿಮೆ ಆಯಿತು, ನೂರ ಐವತ್ತಾಯಿತು. ಪೂರೈಕೆ ನೂರ ಅರವತ್ತಿದ್ದಿದ್ದು ನೂರ ಎಪ್ಪತ್ತಾಯಿತು. ಯಾಕೆ? ನಾವು ಸಪ್ಲೈ ಮಾಡ್ತಾ ಇರ್ತೀವಿ, ಮಾರುಕಟ್ಟೆಯಲ್ಲಿ ಬೆಲೆ ಜಾಸ್ತಿ ಆಯಿತು. ಬೆಲೆ ಜಾಸ್ತಿ ಆದ ತಕ್ಷಣ ಬೇಡಿಕೆ ಕಡಿಮೆ ಆಗುತ್ತೆ. ಬೇಡಿಕೆ ಕಡಿಮೆ ಆದರೆ ಸರಕುಗಳ ಪ್ರಮಾಣ ಅಲ್ಲಿ ಉಳಿದು ಬಿಡುತ್ತೆ, ಹೌದಲ್ವಾ? ಸಪ್ಲೈ ಜಾಸ್ತಿ ಆಗುತ್ತೆ, ಬೇಡಿಕೆ ಕಡಿಮೆ ಆಗುತ್ತೆ. ಹಾಗಾಗಿ ನಾವು ಇದನ್ನು ಹೇಗೆ ಬರಿಬೇಕು ಅಂತ ಹೇಳಿದ್ರೆ, ಕ್ಯೂ ಡಿ ಡಿಮ್ಯಾಂಡು ಕಡಿಮೆ ಆಯಿತು, ಆದರೆ ಸಪ್ಲೈ ಜಾಸ್ತಿ ಆಯಿತು. ಬೆಲೆ ಜಾಸ್ತಿ ಆಗಿದ್ದಕ್ಕಾಗಿ ನೆನ್ಪಿಟ್ಕೊಳ್ಳಿ, ಇಲ್ಲೇನಾಗಿದೆ, ಬೆಲೆ ಜಾಸ್ತಿ ಆಗಿದೆ. ಜಾಸ್ತಿ ಆಗಿದ್ದಕ್ಕಾಗಿ ಡಿಮ್ಯಾಂಡ್ ಕಡಿಮೆ ಆಗಿದೆ, ಬೇಡಿಕೆ ಕಡಿಮೆ ಆಗಿದೆ. ಇದು ಕಡಿಮೆ, ಈ ಪಾರ್ಟ್ ಕಡಿಮೆ, ಈ ಪಾರ್ಟ್ ಹೆಚ್ಚು ಅಂತ ತೋರಿಸುತ್ತೆ. ಓಕೆ ಅಲ್ಲ? ಈ ಪಾರ್ಟ್ ಏನಿದೆ ಇದು ಕಡಿಮೆ, ಇದು ಹೆಚ್ಚು ಅಂತ ತೋರಿಸುತ್ತೆ. ಹಾಗಾಗಿ ಬೆಲೆ ಜಾಸ್ತಿ ಆದಾಗ ಬೇಡಿಕೆ ಕಡಿಮೆ ಆಯಿತು, ಸಪ್ಲೈ ಅಂದರೆ ಪೂರೈಕೆ ಜಾಸ್ತಿ ಆಯಿತು. ಇದನ್ನು ಈ ಒಂದು ಲೈನಲ್ಲಿ ಬರಿಬಹುದು. ಸರಕಿನ ಬೆಲೆಯು ಸಮತೋಲನ ಬೆಲೆಗಿಂತ, ಸಮತೋಲನ ಬೆಲೆಗಿಂತ ಅಂತ ಹೇಳಿದ್ರೆ ಸಮತೋಲನ ಬೆಲೆ ಎಷ್ಟಿತ್ತು? ನಲವತ್ತಿತ್ತು. ಸಮತೋಲನ ಬೆಲೆಗಿಂತ ಹೆಚ್ಚಾದಾಗ ಅಂದರೆ ಐವತ್ತು ರೂಪಾಯಿ ಆದಾಗ ಬೇಡಿಕೆ ಕಡಿಮೆಯಾಗಿ ಪೂರೈಕೆ ಅಧಿಕವಾಯಿತು. ಸೊ ಅಲ್ಲಿಗೆ ನಾವಿವಾಗ ನಲವತ್ತು ರೂಪಾಯಿ ಹಾಕಿ ಸಮತೋಲನ ಬೆಲೆ ಕಂಡುಹಿಡಿದಾಗ ಬೇಡಿಕೆ ಮತ್ತು ಪೂರೈಕೆ ಸಮವಾಗಿತ್ತು. ಅದೇ ನೀವು ಬೆಲೆಯನ್ನು ಹತ್ತು ರೂಪಾಯಿ ಜಾಸ್ತಿ ಮಾಡಿದಾಗ ಬೇಡಿಕೆ ಕಡಿಮೆ ಆಯಿತು, ಪೂರೈಕೆ ಜಾಸ್ತಿ ಆಯಿತು. ಹಾಗಾದ್ರೆ ಇವಾಗ ಏನು ಮಾಡೋಣ, ಸಮತೋಲನ ಬೆಲೆ ನಲವತ್ತಿದೆಯಲ್ಲ, ಆ ನಲವತ್ತನ್ನ ಮತ್ತೆ ಹತ್ತು ಕಡಿಮೆ ಮಾಡೋಣ ಅಂತ ಹೇಳಿದ್ರೆ ಬೆಲೆನೇ ಕಡಿಮೆ ಮಾಡಿ ಮಾಡೋಣ. ನಿಮಗೆ ಆಟೋಮ್ಯಾಟಿಕ್ ಈಗಲೇ ಅರ್ಥ ಆಗೋಗಿರುತ್ತೆ, ಒಂದು ಮಾರುಕಟ್ಟೆಯಲ್ಲಿ ಒಂದು ವಸ್ತುವಿಗೆ ಬೆಲೆ ಕಡಿಮೆಯಾಗಿದೆ ಅಂತ ಹೇಳಿದ್ರೆ ಬೇಡಿಕೆ ಯಾವಾಗಲೂ ಕೂಡ ಅಧಿಕ ಆಗತ್ತೆ. ಮಾಡಿ ನೋಡೋಣ ಲೆಕ್ಕನ. ನಾಲ್ಕನೇ ಪ್ರಶ್ನೆ ಏನು ಕೊಟ್ಟಿದ್ದಾರೆ? ಪಿ ಅಂದರೆ ಬೆಲೆ ಕಡಿಮೆಯಾದಾಗ, ಕಡಿಮೆ ಈ ಚಿಹ್ನೆ ಏನು ತೋರಿಸುತ್ತೆ? ಕಡಿಮೆ. ಬೆಲೆ ಕಡಿಮೆಯಾದಾಗ ಸಮತೋಲನ ಬೆಲೆಯಾದಾಗ ಸಮತೋಲನ ಬೇಡಿಕೆ ಮತ್ತು ಪೂರೈಕೆಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ರೆ ಬೆಲೆ ಕಡಿಮೆಯಾಗಿದೆಯಪ್ಪ. ಈಗ ಮಾರುಕಟ್ಟೆಯಲ್ಲಿ ನೀವೇನು ಮಾಡಬೇಕು? ಬೇಡಿಕೆ ಪೂರೈಕೆ ಹೆಚ್ಚಾಗುತ್ತೋ ಕಡಿಮೆ ಆಗುತ್ತೋ ಕಂಡುಹಿಡೀರಿ ಅಂತ ಹೇಳಿದ್ದಾರೆ. ಫಸ್ಟ್ ನಾವೇನು ಮಾಡೋಣ ಅಂತ ಹೇಳಿದರೆ ಅವ್ರೇನು ಕೊಟ್ಟಿದ್ದಾರೆ ಅದನ್ನು ಬರ್ಕೊಳ್ಳೋಣ. ಕ್ಯೂ ಡಿ ಎಷ್ಟು ಕೊಟ್ಟಿದ್ದಾರೆ ಅವರು? ಫಸ್ಟು ಇನ್ನೂರು ಮೈನಸ್ ಪಿ ಕೊಟ್ಟಿದ್ದಾರೆ. ಕ್ಯೂ ಎಸ್ ನೂರ ಇಪ್ಪತ್ತು ಪ್ಲಸ್ ಪಿ ಕೊಟ್ಟಿದ್ದಾರೆ. ನಾವೇನು ಮಾಡೋಣ ಇವಾಗ? ಕಡಿಮೆ ಮಾಡೋಣ ಅಂತ ಹೇಳಿದ್ದೀವಿ. ಪಿ ಬೆಲೆಯನ್ನು ನಲವತ್ತು ಸಮತೋಲನ ಬೆಲೆ, ಐವತ್ತು ಹೆಚ್ಚು, ನಾವೀಗ ಕಡಿಮೆ ಮಾಡೋಣ, ಮೂವತ್ತು ರೂಪಾಯಿ ಮಾಡೋಣ. ಕ್ಯೂ ಎಸ್ ಕೂಡ ಹಾಗೆ ಮಾಡೋಣ, ನೂರ ಇಪ್ಪತ್ತು ಪ್ಲಸ್ ಮೂವತ್ತು, ಇನ್ನೂರಲ್ಲಿ ಮೂವತ್ತು ಹೋದರೆ ನೂರ ಎಪ್ಪತ್ತು, ಇಲ್ಲಿ ನೂರಿಪ್ಪತ್ತಕ್ಕೆ ಮೂವತ್ತನ್ನು ಆ್ಯಡ್ ಮಾಡಿದರೆ ನೂರ ಐವತ್ತು. ಈಗೇನಾಯಿತು? ಕ್ಯೂ ಡಿ ಡಿಮ್ಯಾಂಡ್ ಜಾಸ್ತಿ ಆಯಿತು, ಸಪ್ಲೈ ಕಡಿಮೆ ಆಯಿತು. ಯಾಕೆ ಡಿಮ್ಯಾಂಡ್ ಜಾಸ್ತಿ ಆಯಿತು? ಬೆಲೆ ಕಡಿಮೆಯಾದಾಗ ಬೆಲೆ ಕಡಿಮೆಯಾದಾಗ ಬೇಡಿಕೆ ಆಟೋಮ್ಯಾಟಿಕ್ಕಾಗಿ ಏನಾಗತ್ತೆ? ಹೆಚ್ಚಾಗತ್ತೆ, ಬೇಡಿಕೆ ಹೆಚ್ಚಾಗತ್ತೆ. ಇದಕ್ಕೊಂದು ಲೈನ್ ಏನು ಬರೀತೀರಿ? ಸರಕಿನ ಬೆಲೆಯು ಸಮತೋಲನ ಬೆಲೆಗಿಂತ ಅಂತ ಹೇಳಿದರೆ ನಲವತ್ತು ರೂಪಾಯಿಗಿಂತ ಅಂದರೆ ಕಡಿಮೆ ಮೂವತ್ತು ರೂಪಾಯಿ ಆದಾಗ ಬೇಡಿಕೆ ಹೆಚ್ಚಾಗಿ ಪೂರೈಕೆ ಕಡಿಮೆಯಾಯಿತು. ಸೊ ಇದಿಷ್ಟು ಕೂಡ ನೀವು ಒಂದು ಗೋಧಿಯ ಮಾರುಕಟ್ಟೆಯಲ್ಲಿ ಸಮತೋಲನ ಬೆಲೆ ಮೇಲೆ ಕಂಡುಹಿಡಿಯುವಂಥದ್ದು. ಫಸ್ಟು ಸಮತೋಲನ ಬೆಲೆಯನ್ನು ಕಂಡುಹಿಡಿದ್ವಿ. ಯಾವ ರೀತಿಯಾಗಿ ಅಂತ ಹೇಳಿದ್ರೆ ಅವರು ಕೊಟ್ಟಿರುವಂತಹ ಏನು ಈ ವಿಚಾರವನ್ನು ಕೊಟ್ಟಿದ್ರು ಇಲ್ಲಿ ಇನ್ನೂರು ಮೈನಸ್ ಪಿ ಸಮತೋಲನ ಬೇಡಿಕೆ ಮತ್ತು ಸಮತೋಲನ ಪೂರೈಕೆ ಏನು ಕೊಟ್ಟಿದ್ರು ಅದನ್ನು ಉಪಯೋಗಿಸ್ಕೊಂಡು ನಾವು ಫಸ್ಟು ನಲವತ್ತು ರೂಪಾಯಿ ಸಮತೋಲನ ಬೆಲೆಯನ್ನು ಕಂಡುಹಿಡಿದ್ವಿ. ಸಮತೋಲನ ಬೆಲೆಯನ್ನು ಕಂಡುಹಿಡಿದಾದ್ರ ಮೇಲೆ ಅದೇ ಬೆಲೆಗೆ ಮಾರುಕಟ್ಟೆಯ ಬೇಡಿಕೆ ಮತ್ತು ಪೂರೈಕೆಯನ್ನು ಕಂಡುಹಿಡಿದ್ವಿ, ಸಮ ಬಂತು ಅಲ್ಲಿ. ಎರಡನೇದು ಆ ಬೆಲೆಯನ್ನು ಸ್ವಲ್ಪ ಅಧಿಕ ಮಾಡಿದ್ವಿ, ಆವಾಗ ಬೇಡಿಕೆ ಕಡಿಮೆ ಆಯಿತು, ಸಪ್ಲೈ ಪೂರೈಕೆ ಜಾಸ್ತಿ ಆಯಿತು. ನೆಕ್ಸ್ಟು ಮೂರನೇದು ಸಮತೋಲನ ಬೆಲೆಗಿಂತ ಕಡಿಮೆ ಮಾಡಿದ್ವಿ ಹತ್ತು ರೂಪಾಯಿ, ಆವಾಗ ಬೇಡಿಕೆ ಜಾಸ್ತಿ ಆಯಿತು, ಪೂರೈಕೆ ಕಡಿಮೆ ಆಯಿತು. ಸೊ ಇದು ದಿನನಿತ್ಯ ಮಾರುಕಟ್ಟೆಯಲ್ಲಿ ನಡೆಯುವಂತಹದ್ದು. ಯಾವುದೇ ವಸ್ತುವಿಗೆ ಬೆಲೆ ಜಾಸ್ತಿ ಇದ್ದರೆ ಆಟೋಮ್ಯಾಟಿಕ್ಕಾಗಿ ಬೇಡಿಕೆ ಕಡಿಮೆ ಆಗುತ್ತೆ. ಅದೇ ಬೆಲೆನೇ ಕಡಿಮೆ ಇತ್ತು ಅಂತ ಹೇಳಿದರೆ ಬೇಡಿಕೆ ಜಾಸ್ತಿ ಆಗುತ್ತೆ. ಬೆಲೆ ಕಡಿಮೆನೂ ಆಗಲಿಲ್ಲ, ಜಾಸ್ತಿನೂ ಆಗಲಿಲ್ಲ, ಸಮ ಪ್ರಮಾಣದಲ್ಲಿದೆ. ಬೇಡಿಕೆ ಮತ್ತು ಬೆಲೆ ಪೂರೈಕೆ ಸಮ ಪ್ರಮಾಣದಲ್ಲಿದೆ, ಬೆಲೆನೂ ಕೂಡ ಸಮತೋಲನವಾಗಿದೆ ಅಂತ ಹೇಳಿದ್ರೆ ಹೆಚ್ಚು ಇಲ್ಲ ಕಡಿಮೆನೂ ಇಲ್ಲ, ಬೇಡಿಕೆ ಮತ್ತು ಪೂರೈಕೆ ಸಮನಾಗಿರುತ್ತೆ. ಬೆಲೆ ಸಮತೋಲನ ಬೆಲೆಯಾಗಿದ್ದಾಗ ಮಾತ್ರ ಬೇಡಿಕೆ ಮತ್ತು ಪೂರೈಕೆ ಸಮವಾಗಿರುತ್ತೆ. ಸೊ ಇದಿಷ್ಟು ಕೂಡ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಾಗೆ ಕರೆಕ್ಟಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ಹೇಳಿದಾಗಲೇ ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಪ್ರಾಬ್ಲಮ್ನ ಅಪ್ಲೋಡ್ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಚೆನ್ನಾಗಿ ಓದ್ಕೊಳ್ಳಿ. Thank you, all the best.